ಎಂಚಿನ ಮಾರೆ.
ಮಶ್ರೂಮ್ ಕರಿ ಕರಿ ಅಲ್ಲ ಆಂಟಿ?
ಹಾಯ್, ಹಲೋ, ನಮಸ್ಕಾರ. Welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಇವತ್ತು ವೇದಾಂಟಿ ಮಶ್ರೂಮ್ ಕಜಿಪು ಹಾಗೆ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ರು. ಅದು ಮಂಗಳೂರು ಶೈಲಿಯಲ್ಲಿ, ಮಂಗಳೂರು ಸ್ಟೈಲಲ್ಲಿ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ರು. ಆ್ಯಂಡ್ ಅದನ್ನು ನಾನು ನಿಮಗೆಲ್ಲ ತೋರಿಸ್ಕೊಡ್ಬೇಕು ಅಂತ ಅನಿಸ್ತು, ಅದು ಹೇಗೆ ಮಿಸ್ ಮಾಡಲಿ, ತೋರಿಸ್ದೆ. ಸೊ ನಾನಿವತ್ತು ಈ ವಿಡಿಯೋದಲ್ಲಿ ಮಂಗಳೂರು ಸ್ಟೈಲ್ ಅಕ್ಕಿ ರೊಟ್ಟಿ ಹಾಗೆ ಮಶ್ರೂಮ್ ಕಜಿಪು ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಫಸ್ಟು ಒಂದು ಬಾಣಲಿಲಿ ಒಣಮೆಣ್ಸಿನ್ಕಾಯಿ ರೋಸ್ಟ್ ಮಾಡ್ಕೊಳ್ಳಿ. ಅದು ಫುಲ್ ಕೆಂಪಗೆ ಡ್ರೈ ರೋಸ್ಟ್ ಆದಮೇಲೆ ಒಂಚೂರು ಎಣ್ಣೆ ಹಾಕಿ ರೋಸ್ಟ್ ಮಾಡಿ. ಅದಾದಮೇಲೆ ಅದಕ್ಕೆ ಕೊತ್ತಂಬರಿ ಕಾಳು, ಧನಿಯಾ ಅಂತ ಹೇಳ್ತೀವಲ್ಲ, ಅದನ್ನು ಹಾಕಿ ರೋಸ್ಟ್ ಮಾಡಿ.
ಒಂದೆರಡು ಚಕ್ಕೆ, ಒಂದೆರಡು ಲವಂಗ.
ಲೋ ಫ್ಲೇಮಲ್ಲೇ ರೋಸ್ಟ್ ಮಾಡಿ ಆದಮೇಲೆ ಅದಕ್ಕೆ ಎರಡು ಚಕ್ಕೆ ತುಂಡು ಹಾಗೆ ಒಂದೆರಡು ಲವಂಗ ಹಾಕಿ. ಅದು ನಾಲ್ಕು ಸಾಮಗ್ರಿಗಳು ಹುರ್ಕೊಂಡಾದ್ಮೇಲೆ ಒಂದು ಐದು ನಿಮಿಷ ತಣ್ಣಗಾಗಬೇಕು, ತಣ್ಣಗಾಗ್ಬಿಡಿ. ಆ್ಯಂಡ್ ಇವರು ಅಡುಗೆಗೆ ಬಳಸೋದು ಕೊಬ್ಬರಿ ಎಣ್ಣೆ, ಗಾಣದಲ್ಲಿ ತೆಗೆದಿರೋ ಪ್ಯೂರ್ ಕೊಬ್ಬರಿ ಎಣ್ಣೆನ ಬಳಸೋದು. ಅದರಿಂದನೇ ಅವ್ರ ಸ್ಕಿನ್ ಅಷ್ಟು ಶೈನ್ ಆಗುತ್ತೆ ಅಂತ ಅನಿಸುತ್ತೆ. ತುಂಬಾ ಬೆನಿಫಿಟ್ಸ್ ಇದೆ ಕೊಬ್ಬರಿ ಎಣ್ಣೆ ನಾವು ಅಡುಗೆಗೆ ಬಳಸೋದ್ರಿಂದ. ಆ್ಯಂಡ್ ಈಗ ಪಲ್ಯ ಮಾಡೋಕ್ಕೆ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿಬಿಟ್ಟು ಸಾಸಿವೆ ಹಾಕಿ, ಆ್ಯಂಡ್ ಒಂದು ಈರುಳ್ಳಿ ಕಟ್ ಮಾಡಿಕೊಂಡು, ದೊಡ್ಡದಾಗಿ ಕಟ್ ಮಾಡಿಕೊಂಡು ಅದು ಸಾಸಿವೆ ಎಲ್ಲ ಸಿಡಿದ್ಮೇಲೆ ಈರುಳ್ಳಿ ಹಾಕಿ. ಈರುಳ್ಳಿ ಬೇಯೋ ಅಷ್ಟರಲ್ಲಿ ನಾವು ಹುರ್ಕೊಂಡಿರೋ ಸಾಮಗ್ರಿಗಳನ್ನ ರುಬ್ಕೋಬೇಕಾಗುತ್ತೆ. ಅದ್ರ ಜೊತೆ ಒಂದು ಬಟ್ಲ ಕಾಯಿ ತುರಿ ಹಾಕಿ ಹುರ್ಕೊಂಡಿರೋ ಎಲ್ಲ ಒಣಮೆಣ್ಸಿನ್ಕಾಯಿ, ಧನಿಯಾ ಏನು ಹುರ್ಕೊಂಡಿದ್ವೋ ಅದೆಲ್ಲ ಹಾಕಿಬಿಟ್ಟು ಅದ್ರ ಜೊತೆ ಒಂದು ಎಸಳು ಹುಣಸೆ ಹಣ್ಣು ಹಾಕಿ, ಹುಣಸೆ ಹಣ್ಣು ಅಥವಾ ಹುಣಸೆ ಹಣ್ಣಿನ ರಸ ಹಾಕಿ ರುಬ್ಕೋಬೇಕಾಗುತ್ತೆ ನಾವು. ಸ್ವಲ್ಪ ಪೇಸ್ಟ್ ಆದಮೇಲೆ ಅದ್ರ ಜೊತೆ ನಾವು ಅರ್ಧ ಈರುಳ್ಳಿನ ಹಾಕೋಬೇಕಾಗುತ್ತೆ. ಒಂದು ಸ್ವಲ್ಪ ಫ್ಲೇವರ್ ಕೊಡುತ್ತೆ ಈರುಳ್ಳಿ.
ಇದು ಫ್ರೆಶ್ ಮಶ್ರೂಮ್ ತೋಟದಲ್ಲೇ ಸಿಕ್ಕಿದ್ದು.
ಇದು ಬಂದ್ಬಿಟ್ಟು ಮಶ್ರೂಮ್ ಅವ್ರ ತೋಟದಲ್ಲೇ ಬೆಳೆದಿದ್ದು. ಆ್ಯಂಡ್ ನಾವಿಲ್ಲಿ ಸೂಪರ್ ಮಾರ್ಕೆಟಲ್ಲಿ ಮೋರಲ್ಲಿ ಸಿಕ್ಕಿದ್ದು ಮಶ್ರೂಮ್ನ ತಿಂತಾ ಇರ್ತೀವಿ. ಆ್ಯಂಡ್ ಸೂಪರ್ ಫ್ರೆಶ್ ಮಶ್ರೂಮಲ್ಲಿ ಅವತ್ತು ಆಂಟಿ ಹಿಂದಿನ ದಿನ ರಾತ್ರಿನೇ ಮಶ್ರೂಮ್ನೆಲ್ಲ ಫ್ರ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡು ನೆಕ್ಸ್ಟ್ ದಿನ ಬೆಳಗ್ಗೆ ಪಲ್ಯಕ್ಕೆ ರೆಡಿ ಮಾಡಿದ್ದು. ಮಶ್ರೂಮ್ನ ಹಾಕಿ ಮಿಕ್ಸ್ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮತ್ತೆ ಮಿಕ್ಸ್ ಮಾಡಿ. ಈರುಳ್ಳಿ ಮತ್ತು ಮಶ್ರೂಮ್ ಅದೆರಡು ಬೆಂದಾದಮೇಲೆ ಒಂದು ಸ್ವಲ್ಪ ಅದ್ರ ರುಬ್ಕೊಂಡಿರೋ ಮಸಾಲೆನ ನಾವು ಹಾಕಬೇಕು. ನಾವು ರುಬ್ಕೊಂಡಿರೋ ಮಸಾಲೆನ ಹಾಕಿಬಿಟ್ಟು ನಮಗೆ ಎಷ್ಟು ಬೇಕೋ ಅಷ್ಟು, I mean ನಮ್ಮ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕಿ, ಅದಾದಮೇಲೆ ಅದಕ್ಕೆ ಒಂಚೂರು ಚಿಟಿಕೆ ಅರಿಶಿನ ಹಾಕಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿ.
ಹಾಂ,
ಒಂದು ಐದರಿಂದ ಹತ್ತು ನಿಮಿಷ ಜಾಸ್ತಿನೇ ಬೇಯಬೇಕಾಗುತ್ತೆ. ನಾವೇನು ರುಬ್ಬಿ ಮಸಾಲೆ ಹಾಕಿರ್ತೀವೋ ಅದರೊಳಗಡೆನೆ ಮಶ್ರೂಮ್ ಬೆಂದರೆ ಒಂದು ರುಚಿ ಕೊಡುತ್ತೆ ಅಂತಂದು ವೇದಾಂತಿ ಹೇಳ್ತಾರೆ. ಸೊ ಅದು ಬೆಂದ ಆದರೆ ನಮ್ಮ ಮಶ್ರೂಮ್ ಕಜಿಪು ready. And coming to the next recipe, main recipe ಅಕ್ಕಿ ರೊಟ್ಟಿ. ನಾವೆಲ್ಲ ಅಕ್ಕಿ ಹಿಟ್ಟು ಸಿಗುತ್ತೆ ಅಥವಾ ನಾವು ಅಕ್ಕಿನ ಜಿನ್ನಿಗೆ ಹಾಕ್ಸ್ಬಿಟ್ಟು ಅಕ್ಕಿ ರೊಟ್ಟಿ ಮಾಡ್ತೀವಿ, ಬಟ್ ಇಲ್ಲಿ ಹಂಗಿಲ್ಲ. ಆಂಟಿ ಅಕ್ಕಿನ ಹಿಂದಿನ ದಿನ ನೆನೆಸಿಟ್ಟು ಅದನ್ನು ರುಬ್ಬಿ ಈ ರೀತಿ ನೀವೇನು ನೋಡ್ತಾ ಇದ್ದೀರಾ ಮಳ್ಸ್ಕೊಳ್ತಾರೆ. ನಾವು ಮಳ್ಸ್ಕೊಳ್ತೀವಿ ಅಂತ ಹೇಳ್ತೀವಲ್ಲ, ಆ ರೀತಿ ಮಳ್ಸ್ಕೊಂಡು ಅದಾದಮೇಲೆ ಅದಕ್ಕೆ ಒಂದು ಚೂರು ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿ ನಾದ್ಕೊಳ್ತಾರೆ. ನಾವು ಬಿಸಿನೀರಲ್ಲಿ ಅದು ನೀರಲ್ಲೆಲ್ಲ ಕಲ್ಸ್ಕೊಳ್ತೀವಲ್ಲ ಆ ರೀತಿ ಎಲ್ಲ ಅವರು ಅದರಲ್ಲೇ ನಾದ್ಕೊಂಡು ಜಸ್ಟ್ ಕೈಯಿಂದ ತಟ್ತಾರೆ. ಎಷ್ಟು ಪರ್ಫೆಕ್ಟಾಗಿ ಅಕ್ಕಿ ರೊಟ್ಟಿ ಬರುತ್ತೆ ಅಂದರೆ ಸೂಪರಾಗಿ ಅಕ್ಕಿ ರೊಟ್ಟಿ ಬರುತ್ತೆ. ಹಂಚಿನ ಮೇಲೆ ಹಾಕಿ ಬೇಯಿಸಿದ್ರೆ ಆಯಿತು. ಯಾವುದೇ ನೀರು ಹಚ್ಚಂಗಿಲ್ಲ, ನಾವು ಜೋಳದ ರೊಟ್ಟಿ ಹಚ್ಚೋ ರೀತಿ ನೀರು ಹಚ್ಚಂಗಿಲ್ಲ ಆ್ಯಂಡ್ ಯಾವುದೇ ರೀತಿಯ ಎಣ್ಣೆ ಕೂಡ ಇಲ್ಲ. ಆ್ಯಂಡ್ ಫುಲ್ಕ ಬೇಯಿಸ್ತೀವಲ್ವ ಆ ರೀತಿ ಬೇಯಿಸಿದ್ರೆ ಆ್ಯಂಡ್ ಬಿಸಿ ಬಿಸಿ ಮಂಗಳೂರು ಶೈಲಿ ಅಕ್ಕಿ ರೊಟ್ಟಿ ರೆಡಿ ಆಗುತ್ತೆ.
ಆಯ್ತಲ್ಲ.
ಅಷ್ಟೇ.